ನಮಸ್ಕಾರ ಸ್ನೇಹಿತರೇ, ಮಿತ್ರರೇ, ಬಂಧುಗಳೇ. ಸಾಕಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ ಚಾನಲ್ಗೆ, ಬಹಳಷ್ಟು ವಿಚಾರಗಳನ್ನು ಕೇಳ್ತಾ ಇದ್ದೀರಾ. ಇವತ್ತಿನಿಂದ ನವರಾತ್ರಿಯ ಪ್ರಯುಕ್ತ ಆದಿಶಂಕರ ಭಗವತ್ಪಾದರು ರಚಿಸಿದಂಥ soundaryalahari ಬಗ್ಗೆ ನೋಡೋಣ. ನಾನು ಹಿಂದೆ ಮಾಧ್ಯಮದಲ್ಲಿ ಬಂದಾಗ 2 ಸಲ ನನಗೆ ಆ ಸೌಂದರ್ಯಲಹರಿಯ 100 ಸ್ತೋತ್ರಗಳನ್ನು ಹೇಳುವಂತಹ ಒಂದು ಯೋಗ ಸಿಕ್ಕಿತ್ತು. ಸಾಕಷ್ಟು ಜನ ಗಂಡಸರು, ಹೆಂಗಸರು, ಮಕ್ಕಳು ಇವತ್ತಿಗೂ ಕೂಡ ಸಿಕ್ಕಿದಾಗ ಅದನ್ನು ನಾವು ಹೇಳ್ಕೊಂಡಿದ್ದೀವಿ, ನಮ್ಗೆ ಒಳ್ಳೆಯದಾಗಿದೆ ಅಂತ ಹೇಳ್ತಾರೆ. ಏನಿದು soundaryalahari? ಮಹಾನುಭಾವರಾದಂತಹ ಆದಿಶಂಕರ ಭಗವತ್ಪಾದರು ಕಾಲಡಿಯಲ್ಲಿ ಜನಿಸಿ ಚಿಕ್ಕ ವಯಸ್ಸಲ್ಲೇ ಭಾರತ ಪೂರ್ತಿ ಪಾದಯಾತ್ರೆಯಲ್ಲಿ ಹೋಗಿ ಷಣ್ಮತ ಸ್ಥಾಪಕರು ಅಂತ ಹೇಳ್ತೀವಿ. ಅಂದರೆ ಹಿಂದೂ ಧರ್ಮ, ಸನಾತನ ಧರ್ಮ ಸ್ವಲ್ಪ ಚಿಲ್ಲಾಪಿಲ್ಲಿಯಾಗಿತ್ತು. ಶಿವನನ್ನು ಪೂಜೆ ಮಾಡೋರು, ವಿಷ್ಣುವನ್ನು ಪೂಜೆ ಮಾಡೋರು, ಅಮ್ಮನವ್ರನ್ನ ಪೂಜೆ ಮಾಡೋರು, ಗಣಪತಿಯನ್ನು ಪೂಜೆ ಮಾಡೋರು, ಸುಬ್ರಹ್ಮಣ್ಯನ ಪೂಜೆ ಮಾಡೋರು, ಸೂರ್ಯನನ್ನು ಪೂಜೆ ಮಾಡೋರು, ಇವರೆಲ್ಲ ಬೇರೆ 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 ಇದ್ದರು. ಇವರನ್ನೆಲ್ಲ ಒಗ್ಗೂಡಿಸಿ ಈ 6 ಧರ್ಮಗಳು ಷಣ್ಮತ ಸ್ಥಾಪಕರು ಅಂತ ಹೇಳ್ತೀವಿ. ಅವರಿಗೆ ಬೇಕಾದಂತಹ ಪೂಜಾ ಕ್ರಮಗಳು, ಮಂತ್ರಗಳು ಇದೆಲ್ಲ ಮಾಡಿಕೊಟ್ರು. ಸಾಕಷ್ಟು ವ್ಯಾಕರಣಗಳು ಅಂದರೆ ಭಾಷ್ಯಗಳು ಬರೆದರು. ಈ ಅರ್ಥಗಳು, ಬ್ರಹ್ಮಸೂತ್ರಕ್ಕೆ ಅರ್ಥ ಬರೆದಿದ್ದಾರೆ, ಭಜಗೋವಿಂದಂ ಬರೆದಿದ್ದಾರೆ. ಸಾಕಷ್ಟು ಎಷ್ಟು ಹೇಳಿದ್ರೂ ಸಾಲದು, ಅಷ್ಟು ವಿಚಾರಗಳು ಅವರ ಅಕ್ಷರಗಳಲ್ಲಿ ತುಂಬಿಸಿದ್ದಾರೆ. ಅದರಲ್ಲಿ ಬಹಳ ವಿಶೇಷವಾದಂತಹ ಶ್ಲೋಕ ರೂಪದಲ್ಲಿರ್ತಕ್ಕಂಥದ್ದು soundaryalahari. ಇದು ಆದಿಶಂಕರಾಚಾರ್ಯರು ಈಶ್ವರನ, ಶಿವನ ಒಂದು ಅವತಾರವೇ ಆಗ್ತಾರೆ. ಅವರು ಕೈಲಾಸ ಪರ್ವತಕ್ಕೆ ಹೋಗಿ ಹಿಂದಿರುಗಿ ಬಂದಾಗ ಪರಮಾತ್ಮ ಶಿವ ಅವರಿಗೆ 5 ಲಿಂಗಗಳನ್ನು ಕೊಟ್ಟ, ಜೊತೆಗೆ ಗ್ರಂಥಗಳನ್ನು ಕೊಟ್ಟ ಅಂತೇಳಿ. ಆ ಕೈಲಾಸದಿಂದ ಹೊರಗೆ ಬರಬೇಕಾದ್ರೆ ನಂದಿ ಅಲ್ಲಿಂದ ಯಾರು ಏನು ಎತ್ಕೊಂಡು ಹೋಗೋಕೆ ಬಿಡಲ್ಲ. ಲಿಂಗನ ಬಿಟ್ಬಿಟ್ಟ, ಆದರೆ ಗ್ರಂಥಗಳನ್ನು ಅರ್ಧ ಕಿತ್ಕೊಂಡ್ಬಿಟ್ಟ, ಅರ್ಧ ಮಾತ್ರ ಶಂಕರರ ಹತ್ರ ಉಳೀತು. ಅದೇ soundaryalahari ಆಯಿತು. ಆದರೆ ಅದು 41 ಶ್ಲೋಕ ಮಾತ್ರ ಉಳ್ಕೋತು. ಉಳಿದಿದ್ದ 49 ಸ್ತೋತ್ರಗಳನ್ನು, 59 ಸ್ತೋತ್ರಗಳನ್ನು ಶಂಕರ ಭಗವತ್ಪಾದರೆ ಮಾಡುವಂತಹ ಒಂದು ಅನುಗ್ರಹ ಅಮ್ಮನವರು ಮಾಡಿದ್ರು ಅಂತ ಗೊತ್ತಾಗುತ್ತೆ. ಇದನ್ನು ಆನಂದ ಲಹರಿ, soundaryalahari ಅಂತ 2 ಭಾಗವಾಗಿ ಮಾಡಿದ್ದಾರೆ. ಸಾಮಾನ್ಯವಾಗಿ ಸ್ತೋತ್ರಗಳು ವಿಷ್ಣು ಸಹಸ್ರನಾಮ ಇದೆ, ಶಿವ ಸಹಸ್ರನಾಮ ಇದೆ, ಲಲಿತಾ ಸಹಸ್ರನಾಮ ಇದೆ.
ಹಲವಾರು ಪುರಾಣಗಳಿದೆ. ಈ ಮಂತ್ರಶಾಸ್ತ್ರದಲ್ಲಿ ಅದಕ್ಕೆ ಆದಂತಹ ಒಂದು ಲಕ್ಷಣ ಇರುತ್ತೆ. ಅಂದರೆ ಒಂದು ದೇವರ ಪರಾಕ್ರಮವನ್ನು ಹೇಳೋದು, ಅವರ ಆಶೀರ್ವಾದವನ್ನು ಹೇಳೋದು, ಅವ್ರನ್ನ ಹೇಗೆ ನಾವು ನಮಸ್ಕಾರ ಮಾಡಬೇಕು ಅನ್ನೋ ಭಕ್ತಿ ವಿಚಾರವನ್ನು ಹೇಳೋದು, ಈ ರೀತಿ ಒಂದೊಂದು ಸ್ತೋತ್ರದಲ್ಲಿ ಒಂದೊಂದು ಅಡಗಿರುತ್ತೆ. ಅಂದರೆ ಒಂದು ಉತ್ತಮವಾದ ಸ್ತೋತ್ರಕ್ಕೆ 6 ಲಕ್ಷಣಗಳಿದೆ ಅಂತ ಹೇಳ್ತಾರೆ. ನಮಸ್ಕಾರ, ತದಾದಿಚ್ಛ, ಸಿದ್ಧಾಂತೋಕ್ತಿ, ಪರಾಕ್ರಮ, ವಿಭೂತಿ, ಪ್ರಾರ್ಥನಾಶೇದಿ, ಷಡ್ವಿಧಂ ಸ್ತೋತ್ರ ಲಕ್ಷಣಂ ಅಂತೇಳಿ. ಅಂದರೆ ನಮಸ್ಕಾರ ಮಾಡೋದು, ತದಾದಿಚ್ಛ ಸಿದ್ಧಾಂತಗಳನ್ನು ಹೇಳೋದು, ಪರಾಕ್ರಮಗಳನ್ನು ಹೇಳೋದು, ಆ ವಿಭೂತಿ ಅಂದರೆ ಅವರ ಯಾರ್ಯಾರಿಗೆ ಅನುಗ್ರಹ ಮಾಡೋದು ಅಂತ ಹೇಳೋದು, ಪ್ರಾರ್ಥನೆ ಯಾರ್ಯಾರು ಮಾಡಿಕೊಂಡ್ರು ಅಂತ ಹೇಳೋದು, ಈ ರೀತಿ 6 ವಿಧವಾದ ಲಕ್ಷಣಗಳು ಸ್ತೋತ್ರಗಳಲ್ಲಿದೆ. ಹಲವಾರು ಸ್ತೋತ್ರಗಳಲ್ಲಿ 1 ಲಕ್ಷಣ, 2 ಲಕ್ಷಣ, 3 ಲಕ್ಷಣಗಳಿರುತ್ತೆ. ಈಗ ದೇವಿ ಭಾಗವತ ತಗೊಂಡ್ರೆ ಆಕೆಯ ಪರಾಕ್ರಮಗಳನ್ನು ಹೇಳೋ ಥರ ಇರುತ್ತೆ. ವಿಷ್ಣುವಿನ ವಿಷ್ಣು ಸಹಸ್ರನಾಮ ತಗೊಂಡ್ರೆ ಅದರಲ್ಲಿ ಅವನ ಅನುಗ್ರಹ, ಅವನ ಭಕ್ತಿ ಮಾಡೋದು ಹೇಗೆ, ಆ ರೀತಿ 2-3 ಲಕ್ಷಣಗಳಿದೆ. ಆದರೆ ಈ 6 ಲಕ್ಷಣಗಳು ಒಟ್ಟಿಗೆ ಸಿಗುವಂಥ ಒಂದು ಸ್ತೋತ್ರ ಯಾವುದಾದ್ರೂ ಇದೆ ಅಂದರೆ ಅದು soundaryalahari ಮಾತ್ರ ಆಗುತ್ತೆ. ಹಲವಾರು ಜನ ಈವನ್ ತಿಳಿದಿರ್ತಕ್ಕಂಥ ಪಂಡಿತರು ಕೂಡ soundaryalahari ಅನ್ನೋದು ಏನೋ ಬೇಡದೇ ಇರ್ತಕ್ಕಂಥ ಒಂದು ಸಬ್ಜೆಕ್ಟ್ ಥರ ನೋಡ್ತಾರೆ. ಇಲ್ಲ, ಈ ಪ್ರಕೃತಿಯೇ ಅಮ್ಮನವರು. ನಾವು ನಮ್ಮ ಥರನೇ ದೇವ್ರನ್ನೆಲ್ಲ ಸೃಷ್ಟಿ ಮಾಡ್ಕೊಂಡಿದ್ರು ಕೂಡ ರೂಪ ಆಕಾರದಲ್ಲಿ ಅವರೆಲ್ಲ ನಮ್ಮ ರೂಪ ನಮ್ಮ ಚಿಂತನೆಗೆ ಸಿಗದೇ ಇರೋರು. ನಾವು ಅಂದ್ಕೊಂಡಂಥ ರೂಪದೊಳಗೆ ಮಾತ್ರ ಬರೋರಲ್ಲ. ಈ ಭೂಮಿಯಲ್ಲಿ ಏನೇ ಬೆಟ್ಟ ಗುಡ್ಡಗಳು ನೋಡಲಿ, ನದಿ ತೀರಗಳು ನೋಡಲಿ, ಪ್ರಕೃತಿ ಎಲ್ಲ ದೇವರೇನೆ. ಆ ರೀತಿ ಶಂಕರ ಭಗವತ್ಪಾದರು ಆ ಚಿಂತನೆಯಿಂದನೇ, ಆ ಚಿಂತೆ ಅಂದರೆ ಆ ಥರ ಒಂದು ಆಲೋಚನೆಯಿಂದನೇ ಇಂಥ ಒಂದು ವಿಶೇಷವಾದಂಥ ಗ್ರಂಥಗಳನ್ನು ನಮಗೆ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಒಂದು ಮನುಷ್ಯನಿಗೆ ಎಷ್ಟು ಸಮಸ್ಯೆಗಳಿರ್ಬೋದು, ಬಾಧೆಗಳಿರ್ಬೋದು, 1, 2, 3, 4, 5. ಆದರೆ 100 ಸಮಸ್ಯೆಗಳು, 100 ಬಾಧೆಗಳು, 100 ವಿಧವಾದಂತಹ ತೊಂದರೆಗಳು ಏನೇ ಇದ್ದರೂ ಕೂಡ ಅದು ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ಅರಿವಿಗೆ ಸಂಬಂಧಪಟ್ಟಿದ್ದಿರ್ಬೋದು, ಹಣಕಾಸಿಗೆ ಸಂಬಂಧಪಟ್ಟಿದ್ದಿರ್ಬೋದು, ಸಂಬಂಧಗಳ ಪ್ರತಿ ಸಂಬಂಧಪಟ್ಟಿದ್ದಿರ್ಬೋದು, ರಾಜಕೀಯ ಸಂಬಂಧಪಟ್ಟಂತೆ ಇರ್ಬೋದು, ಎಲ್ಲ ವಿಷಯಗಳನ್ನು ಒಗ್ಗೂಡಿಸಿ ಒಂದೊಂದು ಸ್ತೋತ್ರಕ್ಕೆ ಒಂದೊಂದು ರೀತಿಯಾದಂತಹ ಫಲಗಳನ್ನು ಹೇಳಿದ್ದಾರೆ. ಕೆಲವರು ನಾನು ಕೇಳಿದ್ರು, ಇದು ಬಹಳ ಶಿಸ್ತಾಗಿ ಮಾಡಬೇಕಂತಲ್ಲ ಸರ್, ವ್ರತ ಇರಬೇಕಂತೆ, ಆ ಯಂತ್ರ ಮಂತ್ರಗಳನ್ನು ಬರೀಬೇಕಂತೆ, ನೈವೇದ್ಯ ಮಾಡಬೇಕಂತೆ, ಸಾಧನೆ ಮಾಡಬೇಕು ಅಂತ ಹೊರಟಿರೋರು ಅದನ್ನೆಲ್ಲ ಮಾಡ್ಬೋದು. ಆದರೆ ಸಾಮಾನ್ಯರು ಕೂಡ ಹೇಳಿ ಫಲ ಪಡ್ಕೊಳ್ಳುವಂತಹ ಒಂದು ವಿಶೇಷವಾದ ಸ್ತೋತ್ರ ಇದೆ ಅಂದರೆ ಅದು soundaryalahari ಮಾತ್ರನೇ. ಅಮ್ಮನವರು ನಿರ್ಗುಣವಾಗಿರ್ತಾಳೆ, ಶಕುನವಾಗಿರ್ತಾಳೆ, ಅಂದರೆ ಕಣ್ಣಿಗೆ ಕಾಣಿಸ್ತಾಳೆ, ಕಾಣದೇ ಇರೋ ಥರ ಇರ್ತಾಳೆ, ಚಿಕ್ಕದ್ರಲ್ಲೇ ಚಿಕ್ಕದಾಗಿರ್ತಾಳೆ, ದೊಡ್ಡದ್ರಲ್ಲಿ ದೊಡ್ಡದಾಗಿರ್ತಾಳೆ, ಬಹಳ ಅಂದರೆ ಆಕಾರವಾಗಿರ್ತಾಳೆ, ಸಣ್ಣ ರೂಪದಲ್ಲಿರ್ತಾಳೆ. ಈ ರೀತಿ ಅನಿಮ, ಲಘಿಮ, ಮಹಿಮ, ಈಶಸ್ವಂ, ಪ್ರಾಕಾಮ್ಯಂ ಅಂತ ಬಹಳ ವಿಶೇಷವಾದಂತಹ ರೂಪ ಆಕಾರಗಳಲ್ಲಿದ್ದಾಳೆ. ಇದ್ರೂ ಕೂಡ ಈ soundaryalahari ಮಂತ್ರವನ್ನು ಯಾರೊಬ್ಬರು ಒಂದು 108 ಸಲ ದಿನನಿತ್ಯ ಪಠಣ ಮಾಡ್ತಾರೋ ಅವರಿಗೆ ಆ ಏನು ಅಂದ್ಕೊಂಡು ಅದನ್ನು ಮಾಡ್ತಾರೋ ಅದು ಖಂಡಿತ ಆಗುತ್ತೆ. ಅದಕ್ಕೆ ನಾನು ಹೇಳ್ತೀನಿ, ಒಂದನೇ ಶ್ಲೋಕದಿಂದ ಎಷ್ಟು ಸಲ ಹೇಳಬೇಕು, ಅದಕ್ಕೆ ಫಲ ಏನು, ನೈವೇದ್ಯ ಏನಾದ್ರು ಮಾಡೋದಿದ್ದರೆ ಏನು ಮಾಡಬೇಕು, ಅದು ಯಾವ ಲಕ್ಷಣದಲ್ಲಿ ಬರುತ್ತೆ, ಎಲ್ಲವನ್ನು ಕೂಡ ಖಂಡಿತ ಹೇಳ್ತೀನಿ. ನನಗೆ ಆ ದೇವರ ಪರಿಪೂರ್ಣ ಅನುಗ್ರಹ ಚಿಕ್ಕ ವಯಸ್ಸಲ್ಲೇ ಸಿಕ್ತು, soundaryalahari ಅಂತ ಸ್ತೋತ್ರವನ್ನು ಹೇಳ್ಕೋಬೇಕು ಅಂತ. ಒಂದನೇ ಶ್ಲೋಕದಿಂದ 41ನೇ ಶ್ಲೋಕದವರೆಗೂ ಆನಂದ ಲಹರಿ ಅಂತ ಹೇಳ್ತೀವಿ. ಅದರ ನಂತರ soundaryalahari ಬರುತ್ತೆ. ಇವತ್ತಿಗೆ ಮೊಟ್ಟ ಮೊದಲಾಗಿ ಮೊದಲನೇ ಶ್ಲೋಕವನ್ನು ನೋಡೋಣ. ಈ ಮೊದಲನೇ ಶ್ಲೋಕಕ್ಕೆ ಏನು ತಾತ್ಪರ್ಯ, ಅದರ ಅರ್ಥ ಏನು, ಅದನ್ನು ಯಾವ ರೀತಿ ನಾವು ಅರ್ಥ ಮಾಡ್ಕೋಬೇಕು ಎಲ್ಲವನ್ನು ಕೂಡ ಖಂಡಿತ ನೋಡೋಣ. ಈ ಮೊದಲನೇ ಶ್ಲೋಕ ಸಕಲ ಕಾರ್ಯ ಸಿದ್ಧಿ, ಏನೇ ಕಾರ್ಯ ನೀವು ಮಾಡೋಕ್ಕೆ ಹೊರಟರು ಕೂಡ ಇದನ್ನು ಹೇಳ್ಕೊಳ್ಳೋದ್ರಿಂದ ಆಗುತ್ತೆ. ಅಭಿವೃದ್ಧಿ, ಪರಿಪೂರ್ಣವಾದಂತಹ ಅಭಿವೃದ್ಧಿ ಆಗುತ್ತೆ. ಅಮ್ಮನವರ ಸಿದ್ಧಾಂತವನ್ನು ಹೇಳುವಂತಹ ರೂಪಕದಲ್ಲಿ ಇದಿದೆ. ನೈವೇದ್ಯ ಮಾಡೋರಿದ್ದರೆ ಈ ಸ್ತೋತ್ರ ಹೇಳೋದಕ್ಕೆ ತ್ರಿಮಧುರ ಅಂತ ಹೇಳ್ತೀವಿ. ಅಂದರೆ ಜೇನುತುಪ್ಪ, ಬೆಲ್ಲ, ತೆಂಗಿನಕಾಯಿ ತುರಿ ಅದನ್ನಿಟ್ಟು ನೈವೇದ್ಯ ಮಾಡ್ಬೋದು. 11 ದಿವಸ ಕಾಲ ಕೂಡ ಮಾಡ್ಬೋದು, 21 ದಿನ ಕಾಲ ಮಾಡ್ಬೋದು. ಸಾಧನೆ ಮಾಡೋರು 1000 ಸಲ 48 ದಿವಸ ಮಾಡೋರು ಕೂಡ ಇದ್ದಾರೆ. ಅಷ್ಟು ಸಾಧನೆ ಮಾಡೋಕ್ಕಾಗಲಿಲ್ಲ ಅಂದರೆ ಪರವಾಗಿಲ್ಲ, ನಿಮಗೆ 21 ಸಲ ಅಥವಾ 11 ಸಲ ಹೇಳ್ಕೊಳ್ಳಿ. ಮೊದಲನೇ ಸ್ತೋತ್ರವೇ ಬಹಳ ವಿಶೇಷವಾಗಿದೆ. ಸ್ತೋತ್ರವನ್ನು ಹೇಳ್ತೀನಿ, ಅದರ ನಂತರ ಅರ್ಥವನ್ನು ಹೇಳ್ತೀನಿ. ಶಿವಶಕ್ತ್ಯಾದಿಯುಕ್ತೋ ಯದಿ ಭವತಿ ಶಕ್ತ ಪ್ರಭವಿತುಂ ನಚೇ ದೇವಂ ದೇವೋ ನ ಖಲು ಕುಶಲ ಸ್ಪಂದಿತುಮಪಿ ಅತಸ್ತ್ವಾಂ ಆರಾಧ್ಯಾಂ ಹರಿಹರ ವಿರಿಂಚಾತಿ ಪಿರವಿ ಪ್ರಣಂತುಂ ಸ್ತೋತುಂ ವಾಕತಮಕೃತ ಪುಣ್ಯ ಪ್ರಭವತಿ ಅಂತ ಹೇಳ್ತಾರೆ. ಅಂದರೆ ಶಂಕರ ಭಗವತ್ಪಾದರು ಎಷ್ಟು ವಿಶೇಷವಾಗಿ ಈ ಸ್ತೋತ್ರವನ್ನು ಹೇಳಿದ್ದಾರೆ ಅಂತಂದರೆ, ಶಿವ ಮತ್ತು ಶಕ್ತಿ ಇಬ್ಬರೂ ಕೂಡ ಒಟ್ಟಿಗೆ ಇರ್ತಾರೆ ಯಾವಾಗಲೂ, ಯಾವ ಕಾರಣಕ್ಕೂ ಕೂಡ ಅವರು ಬೇರೆ ಆಗೋದಿಲ್ಲ. ಅವಳನ್ನು, ಆ ಅಮ್ಮನವ್ರನ್ನ ಈ ರೀತಿ soundaryalahari ರೂಪಕದಲ್ಲಿ ನಾವು ನಮಸ್ಕಾರ ಮಾಡಬೇಕು ಅಂದರೆ ನಮಗೆ ಪೂರ್ವ ಪುಣ್ಯ ಇರಬೇಕು ಅಂತ ಹೇಳ್ತಾರೆ. ಪೂರ್ವ ಪುಣ್ಯ ಇಲ್ಲದಿದ್ದವರು ಅವಳನ್ನು ಸ್ಮರಿಸಲು ಸಾಧ್ಯವಿಲ್ಲ ಅಂತ ಕಡೆ ಈ ಮೊದಲನೇ ಸ್ತೋತ್ರದಲ್ಲೇ ಹೇಳ್ತಾಳೆ.
ಪ್ರಪಂಚದಲ್ಲಿ ನಾವು ಎಷ್ಟೋ, ನಮ್ಮ ಭಾರತ ದೇಶದಲ್ಲಿ ಸಾಕಷ್ಟು ದೇವಸ್ಥಾನಗಳನ್ನು ನೋಡ್ತೀವಿ. ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಅಮ್ಮನವರು, ಈಶ್ವರ ಅಥವಾ ವೆಂಕಟೇಶ್ವರ, ಲಕ್ಷ್ಮಿ ಆ ರೀತಿ ಜೊತೆ ಜೊತೆಯಾಗೇ ಸುಮಾರು ದೇವಸ್ಥಾನಗಳಲ್ಲಿ ನಾವು ನೋಡಿದ್ದೀವಿ. ಈ ರೀತಿ ಈ ಶಿವಶಕ್ತ್ಯಾದಿಯುಕ್ತೋ ಯದಿಭವತಿ ಶಕ್ತ ಪ್ರಭವಿತಂ ಅಂದಾಗ ಒಂದೊಂದು ಬಹಳ ವಿಶೇಷವಾದಂತಹ ಶಕ್ತಿ ಇರ್ತಕ್ಕಂಥ ಮನುಷ್ಯನೇ ತಗೊಳ್ಳಿ, ಒಬ್ಬ ಪ್ರತಿಭಾವಂತ ಮನುಷ್ಯ ತಗೊಳ್ಳಿ, ಅವನು ಸಾಹಿತಿ ಆಗ್ಬೋದು, ಒಂದು ಸಿನಿಮಾ ನಟ ಆಗ್ಬೋದು, ಒಂದು ಉದ್ಯಮಿ ಆಗ್ಬೋದು, ಒಂದು ಸಾಮಾನ್ಯ ಮನುಷ್ಯ ಆಗ್ಬೋದು. ಅವನು ಮದುವೆ ಆಗಿರೋವನಾದರೆ ಅವನ ಹಿಂದೆ ಒಂದು ಹೆಣ್ಮಗು ಇರ್ತಾಳೆ. ಅವನು ಹೇಳೋದನ್ನು ಮೊಟ್ಟ ಮೊದಲು ಕೇಳಿಸ್ಕೊಂಡು ಅವನ್ನ ಒಂದು ಅಪ್ರಿಷಿಯೇಟ್ ಮಾಡೋಳಾಗ್ಬೋದು, ಅಥವಾ ನೀವು ಮಾಡಿದ್ದು ಸರಿ ಇಲ್ಲ ಅಂತ ಹೇಳೋರಾಗ್ಬೋದು. ಅದು ಪ್ರತಿಯೊಂದು ಮನೆಯಲ್ಲಿ ಕೂಡ ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಸೃಷ್ಟಿಯನ್ನು ಬ್ರಹ್ಮ ಮಾಡ್ತಾನೆ, ಕಾಪಾಡೋದನ್ನು ವಿಷ್ಣು ಮಾಡ್ತಾನೆ, ಸಂಹಾರವನ್ನು ಶಿವ ಮಾಡ್ತಾನೆ ಅಂತ ಕೇಳ್ಪಟ್ಟಿದ್ದೀವಿ. ಈ ರೀತಿ ಆ ಸಂಹಾರ ಮಾಡೋಕ್ಕೆ ಕೂಡ ಅವನಿಗೆ ಒಂದು ಪ್ರೋತ್ಸಾಹವನ್ನು ಕೊಡೋಳು ಅಮ್ಮನವರೇ ಶಕ್ತಿನೇ ಅಂತ ಶಂಕರ ಭಗವತ್ಪಾದರು ಈ ಸ್ತೋತ್ರದ ಮೂಲಕ ಹೇಳ್ತಾರೆ. ಆ ರೀತಿ ಪ್ರಪಂಚವನ್ನು ಈ ಮೂರು ಶಕ್ತಿಗಳು, ಸೃಷ್ಟಿ, ಸ್ಥಿತಿ, ಸಂಹಾರ ಅಂತ ನಾವೇನು ಹೇಳ್ತೀವಿ, ಅದನ್ನು ಶಾಶ್ವತವಾಗಿ ಮಾಡಿಕೊಂಡೇ ಬರಬೇಕಾಗಿದೆ ಅವರಿಗೆ. ಪುನರಪಿ ಜನನಂ ಪುನರಪಿ ಮರಣಂ ಅಂತ ಶಂಕರ ಭಗವತ್ಪಾದರು ಕೂಡ ಭಜಗೋವಿಂದಮ್ಮಲ್ಲಿ ಹೇಳ್ತಾರೆ. ಈ ರೀತಿ ಪ್ರೋತ್ಸಾಹವಾಗಿ ಇರ್ತಕ್ಕಂಥ ಹೆಣ್ಣು ಮಗುನ, ಆ ಮಹಾತಾಯಿನ ನಾವೆಲ್ಲರೂ ಸ್ತುತಿ ಮಾಡಿದಾಗ ನಮಗೆ ಕೂಡ ಆ ರೀತಿಯ ಪ್ರೋತ್ಸಾಹ ಸಿಗುತ್ತೆ. ನಮ್ಮಲ್ಲಿರ್ತಕ್ಕಂಥ ಬೇಡದೇ ಇರ್ತಕ್ಕಂಥ ವಿಚಾರಗಳನ್ನು ಹೊರಗಡೆ ಹಾಕೋದಕ್ಕೆ ನಮಗೆ ಶಕ್ತಿ ಸಿಗುತ್ತೆ. ಶಕ್ತಿ ಇಲ್ಲದೆ ಶಿವ ಏನೂ ಮಾಡೋಕ್ಕಾಗಲ್ಲ. ಸಾಮಾನ್ಯವಾಗಿ ಒಂದು ಮೋಟ್ರ್ ಬೈಕ್ ಇರುತ್ತೆ, ಪೆಟ್ರೋಲ್ ಇರುತ್ತೆ ಅಂತ ಇಟ್ಕೊಳ್ಳಿ. ಮೋಟ್ರ್ ಬೈಕ್ ಮಾತ್ರ ಇದ್ದರೆ ಪೆಟ್ರೋಲ್ ಇಲ್ಲ ಅಂದರೆ ಕೆಲಸ ಆಗೋದಿಲ್ಲ. ಪೆಟ್ರೋಲ್ ಮಾತ್ರ ಇದ್ದರೆ ಅದಕ್ಕೇನು ಹೆಚ್ಚಾದಂತಹ ಫಲಗಳಿರಲ್ಲ. ಹೇಗೆ ನಾವು ಮೋಟ್ರ್ ಬೈಕಿಗೆ ಪೆಟ್ರೋಲ್ ಹಾಕಿ ಆ ವಸ್ತುಗೆ ಒಂದು ಶಕ್ತಿಯನ್ನು ಕೊಡ್ತೀವೋ, ಆ ರೀತಿ ಆ ತಾಯಿ ಶಿವನ ಜೊತೆ ಸೇರಿದಾಗ ಸಾಮಾನ್ಯವಾಗಿ ಒಂದು ವಸ್ತುವಾಗಿದ್ದಂಥ ಶಿವ ಕೂಡ ಒಂದು ಶಕ್ತಿದಾಯಕವಾದಂತಹ ಪ್ರತಿಭಾವಂತನಾದಂತಹ ಒಂದು ಶಕ್ತಿ ಆಗ್ತಾನೆ ಅನ್ನುವ ರೀತಿಯಲ್ಲಿ ಈ ಸ್ತೋತ್ರ ವಿಶೇಷವಾಗಿದೆ. ಯಾರಿಗೆಲ್ಲ ಈ ರೀತಿ ಸ್ತೋತ್ರವನ್ನು ಕೇಳೋ ಒಂದು ಅವಕಾಶ ಸಿಗುತ್ತೆ? ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿರ್ತಕ್ಕಂಥವರಿಗೆ ಮಾತ್ರ ಈ ರೀತಿ Soundarya Lahari ಎನ್ನುವ ಸ್ತೋತ್ರ ಮೂಲಕ ಆ ತಾಯಿಯನ್ನು ಸ್ಮರಿಸಬೇಕು, ಅವಳ ಅನುಗ್ರಹ ಪಡಿಬೇಕು ಅನ್ನೋ ಯೋಗ ಪೂರ್ವ ಪುಣ್ಯ ಇದ್ದವರಿಗೆ ಮಾತ್ರ ಸಿಗುತ್ತೆ ಅಂತ ಹೇಳ್ತಾರೆ.
ಆ ರೀತಿ ಪೂರ್ವಪುಣ್ಯ ಪಡೆದವರು ಮಾತ್ರ ಶರೀರದಿಂದ ಕ್ಷೇತ್ರಗಳಿಗೆ ಹೋಗಿ ಪ್ರದಕ್ಷಿಣೆಗಳನ್ನು ಮಾಡಿ, ಮನಸ್ಸಿನಿಂದ ಧ್ಯಾನ ಮಾಡಿ, ನಾಲಿಗೆಯಿಂದ ಅವಳ ಮಂತ್ರವನ್ನು ಹೇಳೋದಕ್ಕೆ ಸಾಧ್ಯವಾಗುತ್ತೆ. ಒಂದು ಶ್ಲೋಕವನ್ನು ಹೇಳೋದ್ರ ಮೂಲಕ ನಮಗೆ ಈ ರೀತಿ ಫಲಗಳು ಸಿಗುತ್ತಾ ಅಂತಂದರೆ, ಖಂಡಿತ ಈ ಶ್ಲೋಕದಲ್ಲಿ ವಿಶೇಷವಾದಂತಹ ಅರ್ಥಗಳಿರುತ್ತೆ. ಆ ಏಕಾಗ್ರತೆ ಅಂತ ನಾನು ಹೇಳ್ತೀವಿ, ಆ ಏಕಾಗ್ರತೆ ಬಹಳ ವಿಶೇಷವಾಗಿ ಮನುಷ್ಯನಿಗೆ ಬರುತ್ತೆ. ಪ್ರತಿಯೊಂದು ಸ್ತೋತ್ರಕ್ಕೂ ಕೂಡ ಶಂಕರ ಭಗವತ್ಪಾದರು ಬಹಳ ಸೂಕ್ಷ್ಮವಾದಂತಹ ಒಂದು ಹೊರಗಿನ ಅರ್ಥ, ಒಂದು ಒಳಗಿನ ಅರ್ಥ ಅಂತ ಕೂಡ ಹೇಳ್ಬೋದು. ಈ ಸ್ತೋತ್ರದಲ್ಲಿ ಶಿವ ಶಕ್ತಿ ಎರಡು ಒಂದೇ. ಶಿವ ಇದ್ದರೆ ಸುಮ್ಮನೆ ಏನು ಕೆಲಸ ಆಗೋದಿಲ್ಲ, ಶಕ್ತಿ ಅವನ ಜೊತೆ ಸೇರಿಕೊಂಡಾಗ ಮಾತ್ರ ಅವನಿಗೆ ಶಕ್ತಿ ಬರುತ್ತೆ. ಇಂತಹ ಶಿವನನ್ನು ಅಥವಾ ಅಂಥ ಶಕ್ತಿಯನ್ನು ಬ್ರಹ್ಮ, ವಿಷ್ಣು, ಶಿವ ಮುಂತಾದವರು ಕೂಡ ಆರಾಧನೆ ಮಾಡ್ತಾರೆ ಅಂತ ಹೇಳ್ತಾರೆ. ಆ ರೀತಿ ಹೊರಗಡೆ ಪ್ರಪಂಚಕ್ಕೆ ನಾವು ಈ ರೀತಿ ನೋಡ್ತೀವಿ, ಒಂದು ಸೃಷ್ಟಿ ನೋಡ್ತೀವಿ, ಒಂದು ಏನೋ ಒಂದು ಮಗು ಹುಟ್ಟುತ್ತೆ, ಅದನ್ನು ಒಬ್ಬರು ಸಾಕ್ತಾರೆ, ಕೊನೆಗೆ ಆ ಮಗು ಬೆಳೆಯುತ್ತೆ, ದೊಡ್ಡವರಾದ ಮೇಲೆ ಸಂಹಾರ ಆಗುತ್ತೆ. ಇದರಲ್ಲಿ ಬ್ರಹ್ಮ, ವಿಷ್ಣು, ಶಿವರ ತಾತ್ಪರ್ಯ ಬಹಳ ಪೂರ್ಣವಾಗಿ ಅಡಗಿದೆ. ಆದರೆ ಅದರ ಹಿಂದೆ ಒಂದು ಶಕ್ತಿ ಅದನ್ನು ನಡೆಸ್ಕೊಂಡು ಹೋಗುತ್ತಲ್ಲ, ಚೈತನ್ಯ ಅಂತ ಹೇಳ್ಬೋದು. ಅದು ಯಾರಾಗಿದ್ದಾರೆ ಅಂತಂದರೆ ಆ ಅಮ್ಮನವರಾಗಿದ್ದಾರೆ. ಈ ರೀತಿ ಕಾಯ, ವಾಚ, ಮನಸ್ಸ ಯಾರೊಬ್ಬರು ಆ ತಾಯನ್ನು ಸ್ಮರಣೆ ಮಾಡ್ತಾರೋ ಅವರಿಗೆ ಬಹಳ ವಿಶೇಷವಾದಂತಹ ಅನುಗ್ರಹ ಸಿಗುತ್ತೆ, ಸಕಲ ಕಾರ್ಯಗಳಲ್ಲಿ ಜಯವಾಗುತ್ತೆ. ಈಗ ನಮಗೆ ಎಲ್ಲ ಇದೆ ಸರ್, ಆದರೆ ಮನೆಯಲ್ಲಿ ಸ್ವಲ್ಪ ಯಾಕೋ ಸಣ್ಣ ಪುಟ್ಟದಾಗಿ ಟೆನ್ಷನ್ಗಳಿದೆ, ನನಗೂ ಶ್ರೀಮತಿಗೂ ತೊಂದರೆ ಇದೆ ಅನ್ನೋರು ಕೂಡ ಗಂಡಸರಾಗಲಿ ಹೆಂಗಸರಾಗಲಿ ಈ ಸ್ತೋತ್ರವನ್ನು ಹೇಳ್ಬೋದು. ಸಕಲಾಭಿವೃದ್ಧಿ ಅಂತ ಹೇಳ್ತೀವಿ. ಸಕಲಾಭಿವೃದ್ಧಿ ಅಂದರೆ ಎಲ್ಲ ರೀತಿಯಲ್ಲೂ ಕೂಡ ಮುನ್ನಡೆಯೋದು. ಮಂತ್ರಗಳಿಗೆ ಬಹಳ ವಿಶೇಷವಾದಂತಹ ಶಕ್ತಿ ಇದೆ. ಅದ್ರ ಬಗ್ಗೆ ಇನ್ನೊಂದು ಸಲ ಮಂತ್ರಶಾಸ್ತ್ರದ ಬಗ್ಗೆ ಒಂದು ಸಪ್ರೇಟಾಗಿ ಎಪಿಸೋಡ್ ಮಾಡ್ತೀನಿ. ಇದ್ರೂ ಕೂಡ Soundarya Lahari ಅಂತಹ ಮಂತ್ರಗಳನ್ನು ಅದರ ಬಗ್ಗೆ ತಿಳ್ಕೊಳ್ಳೋಕ್ಕೆ, ಅದನ್ನು ಹೇಳೋಕ್ಕೆ, ಅದನ್ನು ಕೇಳಿಸ್ಕೊಳ್ಳೋಕ್ಕೆ, ಅದರ ನಂತರ ಅದನ್ನು ಪಠಣ ಮಾಡಿ ಫಲ ಪಡ್ಕೊಳ್ಳೋಕ್ಕೆಲ್ಲ ಪೂರ್ವಪುಣ್ಯ ಬೇಕು. ನಿಮಗೆಲ್ಲರಿಗೂ ಕೂಡ ಆ ಪೂರ್ವಪುಣ್ಯ ಇದೆ ಅಂತ ಅಂದ್ಕೊಂಡಿದ್ದೀನಿ. ಆ ತಾಯಿಯ ರಾಜರಾಜೇಶ್ವರಿಯ ಚಾಮುಂಡೇಶ್ವರಿಯ ಪರಿಪೂರ್ಣವಾದಂತಹ ಅನುಗ್ರಹ ನಿಮಗೆಲ್ಲರಿಗೂ ಸಿಗಲಿ. ನವರಾತ್ರಿ ಸಮಯದಲ್ಲಿ ಸಾಕಷ್ಟು ಜನ ಉಪವಾಸ ಇರ್ತಾರೆ, ದೇವಿ ಮಹಾತ್ಮೆಯ ಓದ್ತಾರೆ, ಲಲಿತಾ ಸಹಸ್ರನಾಮ ಓದ್ತಾರೆ. ನೀವು ಕೂಡ ಸೌಂದರ್ಯ ಲಹರಿಯನ್ನು ಪಠನ ಮಾಡಿ, ಅದರಿಂದ ಬಹಳ ವಿಶೇಷವಾದಂಥ ಫಲಗಳು ಸಿಗುತ್ತೆ. ಇವತ್ತಿಗೆ ಮೊದಲನೇ ಶ್ಲೋಕವನ್ನು ಹೇಳಿದ್ದೀನಿ, ಮಾಡಿ ಇನ್ನು ವಿಶೇಷವಾದಂತಹ ಮಾಹಿತಿಗಳನ್ನು Soundarya Lahari ಬಗ್ಗೆ ಕೊಡ್ತೀನಿ. ನಮಸ್ಕಾರ.